ಮತ್ತೆ ಸ್ಟಾರ್ಟ್ ಮಾಡುವ ಮಾರೆ. ಇಲ್ಲಲ್ಲ ಕಣೆ, ಬಂತು ಕಣೆ ನಮ್ಮ ಮನೆ ಇದು. ಇದು ಆಚೆ ಮನೆ ಅಂತ ನಮ್ಮ ತುಳಸಿ ಕಟ್ ದೇವ್ರನ್ನೆಲ್ಲ ತೋರಿಸ್ತೆ ಬನ್ನಿ, ಪರಿಚಯ ಮಾಡ್ಕೊಂಡು. ಈ ಕಣೆ ಇದು ಸೈಕಲ್, ಇದ್ರಲ್ಲಿ ನಂದಿಲ್ಲ ಕಣೆ, ಒಬ್ಳೇನೋ ಏನೋ ಶಿಟ್ಟು ಮಾಡ್ಕೊಂಡು ಏನೋ ಮಾಡ್ತಿದ್ದ. ದೇವ್ರು ನಮ್ಮದು, ದೇವ್ರ ಫೋಟೋ ಇದು ನಮ್ಮದು ಶಾಂತ ಆ ಕಡೆ ತೋರಿಸಿದೆಯಲ್ಲ. ನನ್ನ ಸೈಕಲ್ ಕಂಡಿರಿ ಮರೆ, ನನ್ನ ಸೈಕಲ್, ನನ್ನ ಸೈಕಲ್ ಕಾಣಿ ಒಂಚೂರು. ಈ ಕಣೆ ಇದು ಬುಟ್ಟಿ ಸೈಕಲ್ ಅಲ್ಲಿ ಹೆರಿಯದ್ದು ಅದು. ಈ ಕಡೆ ಗಾಡಿ ಬತ್ತಿತ್ತು ಇಡೀ ದಿನ ಗಾಡಿ ಒಂದು ಕಟ್ಟೆ. ಈ ಕಡೆ ಹೂ ಆಚೆ ಮನೆ ದೇವ್ರು ಆಚೆ ಮನೆ ಎಲ್ಲ ಇತ್ತು. ಈ ಕಡೆ ನಮ್ಮ ಮಗಿ ಬಟ್ಟೆ ಎಷ್ಟು ಒಂದು ದಿನಕ್ಕೆ ಎಷ್ಟು ಬೇಕೇನೋ ಮಗಿದ ಬಟ್ಟೆ. ಈ ಕಡೆ ನಮ್ಮ ಹೂ, ಇದು ನಮ್ಮ ಮಮ್ಮಿಯವರು, ಇದು ನಮ್ಮ ಹೂ ಕಣಿ ಎಷ್ಟು ಒಳ್ಳೇದು ಹೂ ಹೂ. ಇದು ಪಡ್ಕಿ ಮರಿ ಎಂತೆಲ್ಲ ಇಡೋ ಜಾಗ ಇದು. ಇಲ್ಲಿ ಆಗಲೇ ಹೇಳಿದ್ರಲ್ಲ ಪರಿಚಯ ಮಾಡ್ತಿಲ್ಲ. ಪೇರ್ಲಿ ಹಣ್ಣು ಮರ ನೋಡಿ, ಪೇರ್ಲಿ ಹಣ್ಣು ಮರ ಅದನ್ನ ಆಚೆ ಬದಿಗೆ ಇದ್ದಿದ್ದು ಗೆದ್ದಿ ಮರ ಅದು. ಕಣೆ ಪೇರ್ಲಿ ಹಣ್ಣು ಒಂದು ಬಿತ್ಕಣೆ, ಸಣ್ಣ ಪೇರ್ಲಿ ಹಣ್ಣು ಕಣೆ, ಒಂದು ಸಣ್ಣ ಪೇರ್ಲಿ ಹಣ್ಣು ಬಿತ್ಕಣೆ ಇತ್ತು ಕಣೆ. ಬೂದಿ ಎಲ್ಲ ಸುಟ್ಟಾಕೋದಿಲ್ಲ, ಸುಟ್ಟಾಕೋದು ಜಾಗ. ಈ ಕಣೆ ಒಂದಿನ ನಾಯಿ ಸತ್ತೋಯ್ತು ಮರೆ, ಮೊದಲೇ ಇದು ಹುಗ್ದಾಕಿರ್ ಇದೆ ಹುಗ್ದಾಕೋದು ಜಾಗ. ಕೆಮ್ಮ ನಾಯಿ ಮರೆ ಸಣ್ಣ ಮರಿ ಅದನ್ನು ಆಚೆ ಬದಿ ಕೋಳಿ ಇತ್ಕೊಂಡು ತೋರಿಸ್ತೆ, ದೊಡ್ಡಕ್ಕೆ ಮಾಡಿ ತೋರಿಸ್ತೀನಿ, ನಿಂಗೆ ತೋರೋದಿಲ್ಲ. ಕಣೆ ಕೋಳಿ ಆಚಿಂದನೇ ಗಾಡಿ ಬಪ್ಪು ಗಾಡಿ ಬಂತು ಕಣೆ, ಎರಡು ಒಟ್ಟಿಗೆ ಬರ್ತದೆ. ನಡಿ ಹೋಗೋಣ ಈಗ, ಅಲ್ಲೇ ಹೋಗೋಣ ಬನ್ನಿ. ಈ ಕಡೆ ಜರಿ ಒಳ ತೋದ ಜರಿ ಕಣೆ, ಇಲ್ಲ ಇಲ್ಲ ಕೋಳಿ ಅಲ್ಲೊಂದು ಬುಡ್ಕ. ಈ ಕಣೆ ಈ ಕಣೆ ಹೆಣ್ಣು ಬಂತು. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ ಮರೆ, ಡ್ಯಾನ್ಸ್. ಚೆಲ್ಲಿದರು ಮಲ್ಲಿಗೆಯ ಏ ಬ್ಯಾನ ಸುದ್ದೆ ಮ್ಯಾಲೆ. ಅಲ್ಲ ರಿಕ್ಷಾ ಬಂತು ನೋಡಿ. ಚೆಲ್ಲಿದರು ಮಲ್ಲಿಗೆಯ ನೋಡಿ.
ಇದು ನಮ್ಮನೆ ಮಗು ರಾಜ, ಅದು ನನ್ನ ಊರು ಹತ್ತಿಕ್ಕಿದ್ರ ನಾವೆಲ್ಲ ಕೆಲಸ ಮಾಡೋದು ಹತ್ರಕ್ಕಿದ್ರಾಗೆ. ನಮ್ಮನೆಗೆ ಎರಡು ಮರಿಗಳಿದಾವೆ ನಾಯಿ.
ಕಣಿ ನಾಯಿ ಮರಿ ಎರಡು.
ಕಂಡ್ರ.
ಗೆದ್ದೆ ಕಾಣಿ, ನಾನು ಹಿಡ್ಕೊ ಆತಿದ್ದದ್ದು ಅಲ್ಲೇ. ಗೆದ್ದೆ ಸುಮಾರು ದಿನ ಆಯ್ತು ಕಣಿ, ಸಾಕಾಯ್ತು. ಬೆಗರು ಗೊಬ್ಬರ ಮರೆ ಅಪ್ಪನ ಮೈ ಕಂಡ್ರೆ. ಈ ಕಣಿ ಅಷ್ಟೇ ಕೆಲಸ ಮಾಡ್ತಿದ್ದೀನಿ. ಈ ಹೊಂಡ ಎಷ್ಟು ತೋಟ್ರ ಕಂಡ್ರೆ ಕಾಣಿ ಒಂಚೂರು ಹೊಂಡ ಎಷ್ಟು ಜಾಸ್ತಿ ಹೊಂಡ ಆಯ್ತು. ಅವಳು ಇಳಿತಿದ್ದಾಳೆ ಹೊಂಡೆ. ಈ ಕಣಿ ಬೆಗ್ರು ಕಾಣಿ, ಇವ್ರ ಮೈಗೆ ಎಷ್ಟು ಬೆಗ್ರಿದೆ ನೋಡಿ. ನೋಡಿ ನೋಡಿ, ಇವ್ರು ಬಂದ್ರು ನೋಡಿ. ಈ ಕಣಿ ಮಣ್ಣು ತೋಟಿಟ್ಟು. ಇದು ನಮ್ದು ಹರಗಿ ಮರ ಅದು. ಅಂದ್ರೆ ಒಬ್ರೇನೋ ಬರ್ತಿದ್ರು ಸವಿತು ಎಲ್ಲದು ಗಾಡಿ ಬಂತು. ಈ ಕಣಿ ಇಬ್ರು ಹೊಂಡಕ್ಕೆ ಇಳ್ದಿರ್ ಕಣ್ರಿ.
ನಾನಂತ ಯಾರಾದ್ರು ಮುಚ್ಚಾಕ್ತಾ.
ಇಬ್ರು ಹೊಂಡಕ್ಕೆ ಇಳ್ದಿರ್.
ಹಾಕಿ ಹಾಕಿ ನಂಗೆ ಹಾಕಿ. ನನ್ ಫಸ್ಟ್ ಲೋಡ್ ಬಂದು.
ಈ ಕಣಿ ನೋಡಿ ಕಣಿ ಹೊಂಡ ಎಷ್ಟಿದೆ ನೋಡಿ, ಹೊಂಡ ನೋಡಿ.
ನಂಗೆ ಬೇಡ.
ಅಪ್ಪ ತೆಗಿತಿದ್ರು ನಮ್ಮಪ್ಪ.
ಅದಕ್ಕೆ ಎದ್ಕಂಡೆ.
ಅಪ್ಪ I love you ಪಪ್ಪ ಅಂತ ಹೇಳ್ತಾರಲ್ಲ, ಆ ಸಾಂಗ್ ಹೇಳ್ದೆ. ನಾವು ಹೇಳೋದೆಲ್ಲ ತಂದು ಕೊಡ್ತಾರೆ ಮಾರಿ ಅವ್ರು. ಆ ಕಡೆ ನಾಲ್ಕು ಜನ ಹೆಣ್ಮಕ್ಳು ಓಡಿ ಬರ್ತಿದ್ರು. ಇಲ್ಲ ಏನೋ ಕೆಲಸ ಇತ್ತು ಹೆಣ್ಮಕ್ಳು, ನಾಲ್ಕು ಜನ ಹೆಣ್ಮಕ್ಳು ದಿನಾ ಬರ್ತಾರೆ ಮಾರಿ ಅವ್ರು. ಎಂತ ಮಾಡ್ಕೊಂಡು ಗೊತ್ತಿಲ್ಲ. ನಮ್ಮ ಕ್ಯಾಶಿ ಮರ ಕಾಣಿ ಮರೆ,
ನಮ್ಮನೆ ಗೆರಣ್ಣ ಆಟ ಆಡ್ತೈತೆ ಕಾಣಿ.
ಕ್ಯಾಶಿ ಮರ ಇತ್ತು ಕಾಣಿ. ಈ ಕಣೆ ನಾಲ್ಕು ಜನ ಹೆಣ್ಮಕ್ಳು ಕಂಡ್ರೆ, ನಾಲ್ಕು ಜನ ಹೆಣ್ಮಕ್ಳು.
ಸಗಣಿ ಬೇಕಾದ್ರೆ ತಗೊಂಡೇರಿ ಮಾರೆ, ಸಗಣಿ ಸುಮಾರು ಐತ್ ನಮ್ಮನೆ. ಕಾಣಿ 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 ಸಗಣಿ ಕಾಣಿ.
ಈ ಕಡೆ ಹೆಣ್ಮಕ್ಳು ಬಂದರು, ನಾಲ್ಕು ಜನ ಹೆಣ್ಮಕ್ಳು ಏನೋ ಮಾಡ್ತಿದ್ರು ಕಿತಾಪತಿ ಏನೋ ಕಣೆ. ಅಲ್ಲಿಂದ ಚಿಕ್ಕ ಗಾಡಿ ಬಂತು, ಇಲ್ಲಿ ಗಾಡಿ ಹೊಂದಿದ್ದು ಕಣೆ. ಆಚೆಗಿದ್ದೆ ಮಂಗ ಕಾಣೆ.
ತಮ್ಮ ನೋಡಿದೆ ತಕೊಂಡೋಗ.
ನಾಲ್ಕು ಜನ ಹೆಣ್ಮಕ್ಳು. ನಮ್ಮ ಅಪ್ಪ ನೋಡಿ ಎಷ್ಟು ಸಾಕು ಆಯ್ತು ಕಾಣೆ.
ದಮ್ಮ ನೋಡಿದೆ,
ಕಾಲೆಲ್ಲ ನೋಡಿ ಒಂಚೂರು ಕಣೆ.
ಸಗಣಿ ತಕೊಂಡೋಗ.
ಅಲ್ಲಿ ಸರ ನೋಡಿದ್ರ ದಡಪ್ಪ ಹಿಂಗೇನೋ ರಗ್ಲೆ ಐತೆ ಸರ್. ಅದಕ್ಕೆ ಕಾಣಿಯಿಂದ ಅದು ಮಾಡ್ತಿದ್ರು. ಅದು ತಿಂತಿದ್ರು ಕಾಣಿ ಒಂಚೂರು. ಹಾಂ, ಕನ್ನಡಕ ಹಾಕಂ ತೋರುದಿಲ್ಲ, ಅದಕ್ಕೆ ಕನ್ನಡಕ ಹಾಕಂತಿದ್ರು. ಆ ಹೆಣ್ಮಕ್ಳಿಂದ ಚಾರ್ಸುದ್ ಮಾರೆ, ಹೆಣ್ಮಕ್ಳಿಗೆ ಒಂಚೂರು ಬುದ್ಧಿ ಇಲ್ಲ ಅನ್ಸುತ್ತೆ. ದಿನ ಚಾರ್ಸುದು.
ಗೊಂಬೆ ಗೊಂಬೆ ಗೊಂಬೆ, ನನ್ನ ತುಂಡಾಡಬೇಕು ನನ್ನ ಗೊಂಬೆ.
ಸಾಂಗ್ ಹೇಳ್ತಿದ್ರು ಕಣ್ರಿ. ಒಳ್ಳೆ ಸಾಂಗ್ ಹೇಳಿದ್ರು ಮಾರೆ ದಡಪ್ಪಯ್ಯ. ಈ ಕಣೆ ಎರಡು ಕೋಳಿ ಆಗ್ಲೊಂದು ಜಗಳ ಮಾಡ್ಕೊಂಬ ಅಕ್ಕಿ ಹಾಕಿ ಬಂದದ್ದು ಈಗ ಮಾರೆ. ಈಗಷ್ಟೇ ಅಕ್ಕಿ ಹಾಕಿ ಬಂದದ್ದು, ಜಗಳ ಮಾಡ್ಕೊಂಬ ಕಣೆ. ಯಾವ್ದೋ ಹುಳ ಕಾಣೆ. ಈ ಕಣೆ ಹೆಣ್ಣು ಇಡೀ ದಿನ ಗಜಲ್ ಮಾಡ್ತಿಪ್ಪು. ಈ ಕಣೆ ಈ ಕಣೆ
ನೀನು ನಮ್ಮ ಮನೆ ಗಾಲ
ಆಮೇಲೆ ಅದು ಯಾರಿದ ಮನೆ ನೋಡಿ. ಕೋಳಿ ಹೋಗೋಣ ಬನ್ನಿ. ಈಗ ನಮ್ಮ ಕತೆ ಪೂರ ಆಗಿದೆ, ನೋಡೋಣ.